Online ಶಾಪಿಂಗ್ನ ಕ್ರೇಜ್ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಇ ಕಾಮರ್ಸ್ ಕಂಪನಿಗಳು ಗ್ರಾಹಕರನ್ನ ಆಕರ್ಷಿಸಲು ಪ್ರತಿ ತಿಂಗಳು ಒಂದಲ್ಲ ಒಂದು ಆಫರ್ ಬಿಡುಗಡೆ ಮಾಡ್ತಾನೆ ಇರ್ತವೆ. ಫ್ಲಿಪ್ಕಾರ್ಟ್, ಅಮೆಜಾನ್ ಅಂತಹ ದೊಡ್ಡ ಕಂಪನಿಗಳು ಭಾರತದಲ್ಲಿ ಹೆಚ್ಚು ಪ್ರಾಬಲ್ಯ ಹೊಂದಿವೆ. ಆದರೆ ಈ ಕಂಪನಿಗಳು ನೆರೆಯ ರಾಷ್ಟ್ರ ಪಾಕಿಸ್ತಾನದಲ್ಲಿ ಸರಕುಗಳನ್ನ ಮಾರಾಟ ಮಾಡ್ತವೆಯೇ? ಪಾಕಿಸ್ತಾನದಲ್ಲಿ ವಾಸಿಸುವ ಜನ ಆನ್ಲೈನ್ ಶಾಪಿಂಗ್ ಮಾಡಲು ಯಾವ ವೇದಿಕೆಯನ್ನ ಬಳಸ್ತಾರೆ? ಪಾಕಿಸ್ತಾನದಲ್ಲಿ ಫ್ಲಿಪ್ಕಾರ್ಟ್ ಇಲ್ಲದಿದ್ರೆ ನೆರೆಯ ದೇಶದಲ್ಲಿ ವಾಸಿಸುವ ಜನ ಆನ್ಲೈನ್ ಶಾಪಿಂಗ್ ಮಾಡೋದಿಲ್ಲ ಅಂತ ಅರ್ಥವಲ್ಲ. ಪಾಕಿಸ್ತಾನ ದೇಶದ ಜನ ಆನ್ಲೈನ್ ಶಾಪಿಂಗ್ಗಾಗಿ ಡರಾಜ್, ಶಾಪ್ ಹೈವ್, ಟೆಲಿಮಾರ್ಟ್, ಶಾಪಾನ್, ಐಶಾಪಿಂಗ್ನಂತಹ ಆನ್ಲೈನ್ ಪ್ಲಾಟ್ಫಾರ್ಮ್ಗಳನ್ನ ಬಳಸ್ತಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ಈ ಕಂಪನಿಗಳಲ್ಲದೆ ಪಾಕಿಸ್ತಾನದಲ್ಲಿ ವಾಸಿಸುವ ಜನರ ಅನುಕೂಲಕ್ಕಾಗಿ ಆನ್ಲೈನ್ನಲ್ಲಿ ಸರಕುಗಳನ್ನ ಮಾರಾಟ ಮಾಡುವ ಇನ್ನೂ ಅನೇಕ ವೇದಿಕೆಗಳಿವೆ. ಈ ಎಲ್ಲಾ ವೇದಿಕೆಗಳು ಮೊಬೈಲ್ ಫೋನ್ಗಳು, ಎಲೆಕ್ಟ್ರಾನಿಕ್ ಉತ್ಪನ್ನಗಳು, ಬಟ್ಟೆ, ದಿನಸಿ ಪರಿಕರಗಳು, ಲ್ಯಾಪ್ಟಾಪ್ಗಳು, ಸ್ಮಾರ್ಟ್ ಟಿವಿಗಳು, ಅಡುಗೆ ಸಲಕರಣೆಗಳು, ಆರೋಗ್ಯ ರಕ್ಷಣೆ ಕ್ಯಾಮೆರಾಗಳು ಮುಂತಾದ ವಸ್ತುಗಳನ್ನ ಮಾರಾಟ ಮಾಡ್ತವೆ. ಈ ಪ್ಲಾಟ್ಫಾರ್ಮ್ಗಳಿಗೆ ಭಾರತದಲ್ಲಿ ನಾವು ಮಾಡುವಂತೆ ಸೈನ್ ಮಾಡೋ ಮೂಲಕ ಜನ ತಮ್ಮ ಮನೆಗಳಿಂದ ಸುಲಭವಾಗಿ ಆರ್ಡರ್ ಮಾಡಬಹುದು. ಇ ಕಾಮರ್ಸ್ ಕಂಪನಿಗಳು ಭಾರತದಲ್ಲಿ ವಾಸಿಸುವ ಜನರಿಗೆ ಬಂಪರ್ ರಿಯಾಯಿತಿಗಳು ಮತ್ತು ಉತ್ತಮ ಕೊಡುಗೆಗಳನ್ನ ನೀಡುವಂತೆಯೇ ಪಾಕಿಸ್ತಾನದ ಆನ್ಲೈನ್ ಶಾಪಿಂಗ್ ಸೈಟ್ಗಳು ಸಹ ಕಾಲಕಾಲಕ್ಕೆ ಜನರಿಗೆ ಉತ್ತಮ ಕೊಡುಗೆಗಳನ್ನ ನೀಡುತ್ತಲೇ ಇರ್ತವೆ. ಮತ್ತೊಂದು ವಿಷಯ ಅಂದ್ರೆ, ಪಾಕಿಸ್ತಾನದಲ್ಲಿ ಅದು ದಿನನಿತ್ಯದ ವಸ್ತುಗಳಾಗಿರಲಿ ಅಥವಾ ಯಾವುದೇ ಗೃಹ ಉಪಯೋಗಿ ಉಪಕರಣಗಳಾಗಿರಲಿ, ಪ್ರತಿಯೊಂದು ವಸ್ತುವು ಭಾರತಕ್ಕಿಂತ ಹೆಚ್ಚು ದುಬಾರಿ. ಇನ್ನು ಹಲವು ವಿಷಯಗಳಲ್ಲಿ ಪಾಕಿಸ್ತಾನ ಭಾರತಕ್ಕಿಂತ ಹಿಂದುಳಿದಿದೆ. ವಿಶೇಷವಾಗಿ ಫೋರ್ ಜಿ, ಫೈವ್ ಜಿ ನೆಟ್ವರ್ಕ್ಗಳ ವಿಚಾರದಲ್ಲಿ. ಭಾರತ ಫೈವ್ ಜಿ ನೆಟ್ವರ್ಕ್ ಅನ್ನ ಪ್ರಾರಂಭಿಸಿ ಕ್ರಮೇಣ ದೊಡ್ಡ ನಗರಗಳಲ್ಲಿ ವಿಸ್ತರಿಸಲಾಗ್ತಾ ಇದೆ. ಆದರೆ ಪಾಕಿಸ್ತಾನದಲ್ಲಿ ಇದುವರೆಗೆ ಫೈವ್ ಜಿ ನೆಟ್ವರ್ಕ್ನ ಯಾವುದೇ ಗಮನಾರ್ಹ ಅಭಿವೃದ್ಧಿ ಕಂಡು ಬಂದಿಲ್ಲ. ಪಾಕಿಸ್ತಾನದಲ್ಲಿ ಫೈವ್ ಜಿ ನೆಟ್ವರ್ಕ್ನ ಪ್ರಯೋಗ ಇನ್ನೂ ಪ್ರಾರಂಭವೇ ಆಗಿಲ್ಲ. ಪಾಕಿಸ್ತಾನದಲ್ಲಿ ಈಗಲೂ ಫೋರ್ ಜಿ ನೆಟ್ವರ್ಕ್ ಬಳಸಲಾಗುತ್ತೆ. ಫೈವ್ ಜಿಯನ್ನ ಪ್ರಾರಂಭ ಮಾಡಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೆ. I T telecom ಸಚಿವಾಲಯದ ಪ್ರಕಾರ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪಾಕಿಸ್ತಾನದಲ್ಲಿ ಫೈವ್ ಜಿ ನೆಟ್ವರ್ಕ್ ಅನ್ನ ಪ್ರಾರಂಭಿಸಬಹುದು. ಆದಾಗ್ಯೂ ಈ ಬಗ್ಗೆ ಯಾವುದೇ ದೃಢೀಕೃತ ಮಾಹಿತಿ ಲಭ್ಯವಾಗಿಲ್ಲ. ಭಾರತದ ಫೋರ್ ಜಿ ನೆಟ್ವರ್ಕ್ ಸಾಮಾನ್ಯವಾಗಿ ಇಪ್ಪತ್ತರಿಂದ ಮೂವತ್ತು ಎಂಬಿಪಿಎಸ್ ವೇಗವನ್ನ ನೀಡುತ್ತೆ. ಪಾಕಿಸ್ತಾನದಲ್ಲಿ ಫೋರ್ ಜಿ ನೆಟ್ವರ್ಕ್ ಸಾಮಾನ್ಯವಾಗಿ ಹತ್ತರಿಂದ ಇಪ್ಪತ್ತು ಎಂಬಿಪಿಎಸ್ ವೇಗವನ್ನ ಒದಗಿಸುತ್ತೆ. ಇದರ ಜೊತೆಗೆ ಭಾರತದಲ್ಲಿ ಜನರಿಗೆ ಒಂದು ಅಕೌಂಟ್ನಿಂದ ಮತ್ತೊಂದು ಅಕೌಂಟ್ಗೆ ಹಣ ಕಳುಹಿಸೋದು ತುಂಬಾನೇ ಸುಲಭದ ಕೆಲಸ. ಬಿಲ್ಗಳನ್ನ ಪಾವತಿಸಲು ಸೇರಿದಂತೆ ಅನೇಕ ಆನ್ಲೈನ್ ಸೇವೆಗೆ ದೇಶದಲ್ಲಿ ಪೇಟಿಎಂ, ಫೋನ್ ಪೇಯಂತಹ ಅಪ್ಲಿಕೇಶನ್ಗಳನ್ನ ಬಳಕೆ ಮಾಡಲಾಗುತ್ತೆ. ಆದ್ರೆ ಪಾಕಿಸ್ತಾನದಲ್ಲಿ ಆನ್ಲೈನ್ ವಹಿವಾಟುಗಳಿಗೆ ಕೆಲವು ವಿಭಿನ್ನ ಮೊಬೈಲ್ ಅಪ್ಲಿಕೇಶನ್ಗಳನ್ನ ಬಳಸಲಾಗುತ್ತೆ. ಪಾಕಿಸ್ತಾನದಲ್ಲಿ ಹೆಚ್ಚು ಬಳಸಿದ ಡಿಜಿಟಲ್ ಪಾವತಿ ಅಪ್ಲಿಕೇಶನ್ಗಳು Jazz Cash, Easy Paisa, Sada Pay, Naya Pay, Xtalk, Google Pay. ಪಾಕಿಸ್ತಾನದಲ್ಲಿ ಆನ್ಲೈನ್ ವಹಿವಾಟುಗಳಿಗೆ ಫೋನ್ ಪೇ ಬಳಸಲಾಗುವುದಿಲ್ಲ. ಈ ಅಪ್ಲಿಕೇಶನ್ ಭಾರತದಲ್ಲಿ ಮಾತ್ರ ಕಾರ್ಯನಿರ್ವಹಿಸುತ್ತೆ. ಇದರ ಸೇವೆಗಳು ಪಾಕಿಸ್ತಾನದಲ್ಲಿ ಲಭ್ಯವಿಲ್ಲ. ಆದಾಗ್ಯೂ ಫೋನ್ ಪೇ ಭೂತಾನ್, ಸಿಂಗಾಪುರ, ನೇಪಾಳ, ಯುಎಇ, ಮಾರಿಷಸ್ನಂತಹ ಕೆಲವು ಆಯ್ದ ದೇಶಗಳಲ್ಲಿ ಅಂತಾರಾಷ್ಟ್ರೀಯ ವಹಿವಾಟುಗಳನ್ನು ನೀಡುತ್ತೆ. ಜಾಸ್ ಕ್ಯಾಶ್ ಪಾಕಿಸ್ತಾನದ ಅತಿದೊಡ್ಡ ಡಿಜಿಟಲ್ ವಾಲೆಟ್ ಅಪ್ಲಿಕೇಶನ್. ಇದು ಎರಡ್ ಸಾವಿರದ ಹನ್ನೆರಡರಲ್ಲಿ ಮೊಬಿ ಕ್ಯಾಶ್ ಅನ್ನೋ ಹೆಸರಿನೊಂದಿಗೆ ಪ್ರಾರಂಭ ಆಯಿತು. ಇದರಲ್ಲಿ ಜನ ಹಣವನ್ನ ಕಳುಹಿಸಬಹುದು, ವಿದ್ಯುತ್, ನೀರಿನ ಬಿಲ್ಗಳನ್ನ ಪಾವತಿಸಬಹುದು. ಇದಲ್ಲದೆ ಮೊಬೈಲ್ ಅನ್ನ ರೀಚಾರ್ಜ್ ಕೂಡ ಮಾಡಬಹುದು, ಬ್ಯಾಂಕ್ ಹಣ ವರ್ಗಾವಣೆಯನ್ನ ಮಾಡಬಹುದು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹೊತ್ತಿಗೆ ಇದು ನಲವತ್ಮೂರು ಮಿಲಿಯನ್ಗಿಂತಲೂ ಹೆಚ್ಚು ಬಳಕೆದಾರರನ್ನ ಹೊಂದಿತ್ತು. ಈ ಅಂಕಿಅಂಶ ಈಗ ಹೆಚ್ಚಾಗಿದೆ. ಪಾಕಿಸ್ತಾನದ ಎರಡನೇ ಅತ್ಯಂತ ಜನಪ್ರಿಯ ಪಾವತಿ ಅಪ್ಲಿಕೇಶನ್ ಈಸಿ ಪೈಸಾ. ಈ ಅಪ್ಲಿಕೇಶನ್ ಒಂದಿಗೆ ಜನ ಅಂಗಡಿಗಳಲ್ಲಿ ಕ್ಯೂಆರ್ ಕೋಡ್ಗಳನ್ನ ಸ್ಕ್ಯಾನ್ ಮಾಡುವ ಮೂಲಕ ಪಾವತಿ ಮಾಡಬಹುದು, ಬಿಲ್ಗಳನ್ನ ಪಾವತಿಸಬಹುದು, ಹಣ ಕಳುಹಿಸಬಹುದು. ಈಸಿ ಪೈಸಾ ಹಳ್ಳಿಗಳು ಮತ್ತು ಸಣ್ಣ ಪಟ್ಟಣಗಳಲ್ಲಿಯೂ ಡಿಜಿಟಲ್ ವಹಿವಾಟನ್ನ ಸುಲಭ ಮಾಡಿದೆ. ಸದಾ ಪೇ, ನಯಾ ಪೇ, you ಪೈಸಾ ಈ ಹೊಸ ಅಪ್ಲಿಕೇಶನ್ಗಳು ವೇಗವಾಗಿ ಪ್ರಗತಿಯನ್ನ ಸಾಧಿಸ್ತಾ ಇದೆ. ಈ ಅಪ್ಲಿಕೇಶನ್ಗಳನ್ನ ಪಾಕಿಸ್ತಾನದಲ್ಲಿ ವಿಶೇಷವಾಗಿ ಯುವಕರು, ಸಣ್ಣ ಉದ್ಯಮಿಗಳನ್ನ ಗಮನದಲ್ಲಿಟ್ಟುಕೊಂಡು ವಿನ್ಯಾಸಗೊಳಿಸಲಾಗಿದೆ. You Paisa, you phone mobile ನೆಟ್ವರ್ಕ್ಗೆ ಸಂಪರ್ಕಗೊಂಡಿರುವ mobile wallet ಕೂಡ ಆಗಿದೆ. ಪೇಟಿಎಂ ಮತ್ತು ಫೋನ್ ಪೇ ಪಾಕಿಸ್ತಾನದಲ್ಲಿ ಕೆಲಸ ಮಾಡುವುದಿಲ್ಲ. ಆದರೆ ನೆರೆಯ ದೇಶಗಳ ಜನ ಜಾಸ್ ಕ್ಯಾಶ್, ಈಸಿ ಪೈಸಾನಂತಹ ಅಪ್ಲಿಕೇಶನ್ ಮೂಲಕ ಆನ್ಲೈನ್ ಪಾವತಿಯನ್ನ ಸುಲಭವಾಗಿ ಮಾಡ್ತಾರೆ. ಭಾರತದಲ್ಲಿ ಪೇಟಿಎಂ ಎರಡ್ ಸಾವಿರದ ಹನ್ನೊಂದರಲ್ಲಿ ಪ್ರಾರಂಭ ಆಯಿತು. ಆದರೆ ಪಾಕಿಸ್ತಾನಿ ಅಪ್ಲಿಕೇಶನ್ ಜಾಸ್ ಕ್ಯಾಶ್ ಅನ್ನ ಎರಡ್ ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭ ಮಾಡಿತು. ಈ ಎರಡೂ ಸೇವೆಗಳು ಎರಡೂ ದೇಶಗಳಲ್ಲಿ ಡಿಜಿಟಲ್ ವಹಿವಾಟನ್ನ ಸುಲಭ ಮಾಡಿದೆ. ಆದಾಗ್ಯೂ ಪೇಟಿಎಂ ಭಾರತದಲ್ಲಿ ಹಲವು ವಿಭಿನ್ನ ಸೇವೆಗಳನ್ನ ನೀಡುತ್ತೆ. ಇದರಲ್ಲಿ ರೈಲು ಟಿಕೆಟ್ಗಳು, ಮೊಬೈಲ್ ರೀಚಾರ್ಜ್, ಶಾಪಿಂಗ್ ಇತ್ಯಾದಿ ಸೇರಿದೆ. ಜಾಸ್ ಕ್ಯಾಶ್ ಪಾಕಿಸ್ತಾನದಲ್ಲಿ ಬಿಲ್ ಪಾವತಿ, ಮೊಬೈಲ್ ಟಾಪ್ ಅಪ್, ಕ್ಯೂಆರ್ ಪಾವತಿಗಳು, ಬ್ಯಾಂಕ್ ವರ್ಗಾವಣೆಯಂತಹ ಸೇವೆಯನ್ನ ನೀಡುತ್ತೆ.